ನಮಸ್ಕಾರ ಹಳಿಯಾಳ, ಇವತ್ತಿನ ವ್ಲಾಗಿಗೆ ಎಲ್ರಿಗೂ ಕೂಡ ಸ್ವಾಗತ. ನಮ್ಮ ಊರಿನಲ್ಲಿ ಅಂದರೆ ಮಾರ್ಕೆಟಲ್ಲಿ ಗಣಪತಿಯನ್ನು ಕೂರಿಸ್ತಾರಲ್ಲ, ಅಲ್ಲಿ ಇವತ್ತು ಸತ್ಯನಾರಾಯಣ ಸ್ವಾಮಿ ಪೂಜೆ ಹಾಗೆ ಅನ್ನ ಸಂತರ್ಪಣಾ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ರು. ಹಾಗಾಗಿ ನಾವಿವತ್ತು ಬಂದಿದ್ದೀವಿ. ಹಳಿಯಾಳದಲ್ಲಿ ಆಲ್ಮೋಸ್ಟ್ ಅಲ್ಲಿ ಎಲ್ಲರೂ ಕೂಡ ಈ ಫಂಕ್ಷನಿಗೆ ಬಂದು ಅಟೆಂಡ್ ಆಗಿ ಅನ್ನ ಸಂತರ್ಪಣೆಯಲ್ಲಿ ಪ್ರಸಾದವನ್ನು ಕೂಡ ತಗೊಂಡು ಹೋಗ್ತಾರೆ. ಇವಾಗ ನಾನು ಹೋಗ್ತಾ ಇರೋದು ಕೆನರಾ ಬ್ಯಾಂಕ್ ರೋಡ್ ಮಾರ್ಕೆಟಲ್ಲಿ, ಅಂದರೆ ನಮ್ಮ ಹಳಿಯಾಳದ ಮೇನ್ ಮಾರ್ಕೆಟ್ ಇದು. ನೀವು ನೋಡ್ತಾ ಇರ್ಬೋದು, ತುಂಬ ಉದ್ದವಾಗಿ ಪೆಂಡಾಲ್ ಕೂಡ ಹಾಕಿದ್ದಾರೆ, ಬಹಳಷ್ಟು ಜನರು ಕೂಡ ಸೇರಿದ್ದಾರೆ. ಗಣಪತಿ ಹಬ್ಬ ಶುರು ಆದಾಗಿಂದ ಗಣಪತಿ ವಿಸರ್ಜನೆ ಮಾಡೋ ತನಕನೂ ಕೂಡ ನಮಗೆ ಗಣಪತಿನ ಎಷ್ಟು ನೋಡಿದರೂ ಕೂಡ ಸಾಕಾಗೋದಿಲ್ಲ. ಇನ್ನು ರಾತ್ರಿ ಹೊತ್ತು ಬಂದ್ವಿ ಅಂದರೆ ಕಣ್ಣಿಗೆ ಹಬ್ಬ ಅಂತಲೇ ಹೇಳ್ಬೋದು. ಪೆಂಡಾಲ್ ವರ್ಕ್ಸ್ ಆಗಿರ್ಬೋದು, ಲೈಟ್ಗಳಾಗಿರ್ಬೋದು. ನಿನ್ನೆ ಇಲ್ಲಿ ದೀಪೋತ್ಸವ ಸಹ ಇತ್ತು. ನಿಮಗೆ ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ದೀಪದ ಕಂಬ ಇಟ್ಟಿದ್ದಾರಲ್ಲ, ಇಲ್ಲಿ ದೀಪೋತ್ಸವವನ್ನು ಕೂಡ ಮಾಡಿದರು. ಡೆಕೋರೇಷನ್ ಕೂಡ ಹಾಗೆ ಇದೆ. ಗಣೇಶನ ಹಬ್ಬ ಅಂದ್ರೆ ಹಾಗೆ, ಯಾಕಂತಂದರೆ ಎಲ್ಲ ಯುವಕರು ಕೂಡ ಸೇರಿ ಮಾಡುವಂಥ ಹಬ್ಬ ಆಗಿರುತ್ತೆ. ಈ ಹಬ್ಬದ ಟೈಮಲ್ಲಿ ಸ್ವಲ್ಪ ಜನ ಅಂತೂ ಮನೆಗೆ ಸೇರೋದಿಲ್ಲ. ಯಾಕಂತ ಅಂದರೆ ಪೆಂಡಲ್ ಹತ್ರನೇ ವರ್ಕ್ ಮಾಡೋದು ಅಥವಾ ಪೆಂಡಲ್ ಹತ್ರನೇ ಇರೋದು, ಗಣಪತಿ ಕಡೆನೇ ಸಮಯ ಕಳೆಯೋದು. ಏನಾದರೂ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿರ್ತಾರಲ್ಲ, ಎಲ್ಲರೂ ಕೂಡ ಸಕ್ರಿಯವಾಗಿ ಎಲ್ಲರೂ ಕೂಡ ಭಾಗಿಯಾಗಿ ಕಾರ್ಯಕ್ರಮವನ್ನು ನಡೆಸ್ಕೊಡೋದಾಗಿರ್ಬೋದು. ಒಂಥರ ಉತ್ಸಾಹ ಹೆಚ್ಚಾಗೇ ಇರುತ್ತೆ ಈ ಹಬ್ಬದಲ್ಲಿ ಎಲ್ಲ ಯುವಕರಿಗೂ ಕೂಡ. ಈ ಗಣಪತಿ ಹಬ್ಬದಲ್ಲಿ ಪಟಾಕಿಯನ್ನು ಹಾರಿಸೋದಾಗಿರ್ಬೋದು, ಹಾಡುಗಳನ್ನ ಹಾಕೋದಾಗಿರ್ಬೋದು, DJ, ನಮ್ಮ ಹಳಿಯಾಳದಲ್ಲಂತೂ DJ ಈ ಸಲ ನೋ ಅಂತ ಹೇಳಿದ್ದಾರೆ. ಸೊ ಯಾರು ಕೂಡ DJನ ಹಾಕಿಲ್ಲ. ಬಟ್ ಹಾಡುಗಳನ್ನ ಹಾಕೋದಾಗಿರ್ಬೋದು, ಅದ್ಧೂರಿಯಾಗಿ ವರ್ಕ್ಗಳಂದರೆ ಪೆಂಡಾಲ್ ವರ್ಕ್ ಆಗಿರ್ಬೋದು ಅಥವಾ ಡೆಕೋರೇಷನ್ಗಳಾಗಿರ್ಬೋದು, ಪ್ರತಿಯೊಂದನ್ನು ಕೂಡ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಸೊ ಇವತ್ತು ನಾವು ಬಂದಿದ್ದೀವಿ ಮಾರ್ಕೆಟ್ ಅಥವಾ ಬಜಾರ್ ಗಣಪತಿಯ ಸನ್ನಿಧಾನಕ್ಕೆ. ನೀವು ನೋಡ್ತಾ ಇರ್ಬೋದು, ಚೆನ್ನಾಗಿ ಕೂರಿಸಿದ್ದಾರೆ ಗಣಪತಿಯನ್ನು ಕೂಡ. ಹಳಿಯಾಳದಲ್ಲಿ ಇವತ್ತು ಬೆಳಗ್ಗೆಯಿಂದನೇ ಸಿಕ್ಕಾಪಟ್ಟೆ ಮಳೆ. ಸೊ ಪೆಂಡಾಲ್ ಹಾಕಿದ್ರೂ ಕೂಡ ಮಳೆಯಲ್ಲಿ ಕಂಟ್ರೋಲ್ ಆಗ್ತಾ ಇಲ್ಲ. ಜನರು ಅಂಗಡಿ ಕಡೆ ಎಲ್ಲ ನಿಂತ್ಕೊಂಡು ಊಟವನ್ನು ಮಾಡ್ತಾ ಇದ್ದಾರೆ. ನಾವಿಲ್ಲಿ ಸತ್ಯನಾರಾಯಣ ಸ್ವಾಮಿಯ ಪೂಜೆಯ ಪ್ರಸಾದವನ್ನು ತಗೊಂಡು ಇವಾಗ ಊಟ ಮಾಡೋಣ ಅಂಥೇಳಿ, ಪ್ರಸಾದ ತಗೊಳ್ಳೋಣ ಅಂಥೇಳಿ ಬರ್ತಾ ಇದ್ದೀವಿ.
ಪಾಟೀಲ್ झालं नाही.
ಅಣ್ಣ.
ಗಣಪತಿ ಊಟ ಅಂದರೆ ಮಕ್ಕಳಿಗೆ ಯಾವುದೇ ಥರ ಭೇದ ಭಾವ ಇರಲ್ಲ. ಯಾಕಂತಂದರೆ ಶಾಲಾ ಯೂನಿಫಾರ್ಮಲ್ಲೇ ಆರಾಮ್ ಬಂದು ಊಟ ಮಾಡ್ಕೊಂಡು ಹೋಗ್ತಾರೆ. ನಾವು ಚಿಕ್ಕವರಿದ್ದಾಗೂ ಕೂಡ ಹಾಗೇ ನಮ್ಮ ಏರಿಯಾದಲ್ಲಿ ಅಥವಾ ನಮ್ಮ ಸ್ಕೂಲ್ ಕಡೆ ಎಲ್ಲಾದರೂ ಗಣಪತಿ ಕೂರಿಸಿದ್ದಾರೆ, ಅನ್ನ ಸಂತರ್ಪಣೆ ಇದೆ ಅಂದರೆ ಗೊತ್ತೇ ಆಗ್ಬಿಡ್ತಿತ್ತು ಮುಂಚೆನೇ. ಸೊ ಅವಾಗಂತೂ ಮಧ್ಯಾಹ್ನ ಊಟಕ್ಕೆ ಪಕ್ಕಾ ನಾವು ಹಾಜರಾಗಿ ಪ್ರಸಾದವನ್ನು ಊಟ ಮಾಡ್ತಾಯಿದ್ವಿ. ಸೊ ವಿಡಿಯೋದಲ್ಲಿ ನೀವು ಕೂಡ ನೋಡ್ತಾ ಇರ್ಬೋದು, ಎಲ್ಲ ಶಾಲೆಯ ಮಕ್ಕಳು ಕೂಡ ಇಲ್ಲಿ ಬಂದು ಅನ್ನ ಪ್ರಸಾದವನ್ನು ಊಟ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಹಾಗೆಯೇ ಕಮಿಟಿ ಮೆಂಬರ್ಸ್ ಕೂಡ ಅದೇ ಥರನೇ ಶಾಲೆ ಮಕ್ಕಳಿಗೆ ಫಸ್ಟು ಪ್ರಿಫರೆನ್ಸ್ ಕೊಡ್ತಾರೆ. ಯಾಕಂತಂದರೆ 1 ಓ ಕ್ಲಾಕಿಗೆ, 1 ಗಂಟೆಗೆ ಊಟದ ಬೆಲ್ ಆಗೋದ್ರಿಂದ ಫಸ್ಟು ಶಾಲೆ ಮಕ್ಕಳಿಗೆ ಊಟವನ್ನು ಉಣಿಸಿ ಕಳಿಸ್ತಾರೆ. ಎಲ್ಲ ಊರಲ್ಲೂ ಇದು ಕಾಮನ್ ಆಗಿ ಇರುತ್ತೆ. ಬಟ್ ಏನು ಅಂತ ಅಂದರೆ ಕಮಿಟಿಯವರು ಯಾರೇ ಆಗಿರಲಿ ಮಕ್ಕಳಿಗೆ ಗದರದೇ ಇರ್ಬೋದು ಅಥವಾ ಫಸ್ಟಿಗೆ ಅವರೇ ಪ್ರಿಫರೆನ್ಸ್ ಕೊಡೋದು ಎಲ್ಲ ಕೂಡ ನೋಡೋಕ್ಕೆ ಕೂಡ ತುಂಬ ಚೆನ್ನಾಗಿ ಅನಿಸುತ್ತೆ. ಈ ಥರ ನಾವು ಸಾಮಾನ್ಯವಾಗಿ ಗಣಪತಿ ಹಬ್ಬದಲ್ಲಿ ಅಷ್ಟೇ ನೋಡಲಿಕ್ಕೆ ಸಿಗುತ್ತೆ ನಮಗೆ. ಹಾಗೆಯೇ ಇವತ್ತು ಅನ್ನಪ್ರಸಾದಕ್ಕೆ ಅನ್ನ, ಸಾಂಬಾರು, ಹಾಗೆಯೇ ಬಟಾಣಿ ಆಲೂಗಡ್ಡೆ ಹಾಕಿ ಪಲ್ಯ ಕೂಡ ಮಾಡಿದರು. ಶೀರಾ ಪಾಯಸ ಎಲ್ಲ ಕೂಡ ಮಾಡಿದರು. ಬಟ್ ಅಡುಗೆ ಮಾಡಿದವ್ರು ಯಾರು ಅಂಥೇಳಿ ನನಗೆ ಇಲ್ಲಿ ಗೊತ್ತಾಗಲಿಲ್ಲ. ಆ್ಯಕ್ಚುಲಿ ನಾವು ಹೋಗಬೇಕಾದ್ರೆ 2:30 ಆಗಿತ್ತು. ಅನ್ನ ಸಂತರ್ಪಣೆ ಮುಕ್ಕಾಲು ಭಾಗ ಮುಗಿಲಿಕ್ಕೆ ಬಂದಿತ್ತು ಅಂತ ಹೇಳ್ಬೋದು. ಹಾಗಾಗಿ ಇಲ್ಲಿ ಯಾರು ಅಡುಗೆ ಮಾಡಿದ್ದು ಅಂತೇಳಿ ನನಗೆ ಮಾತಾಡಿಸ್ಲಿಕ್ಕಾಗಿಲ್ಲ. ಸೊ ನಿಮಗೇನಾದರೂ ಗೊತ್ತಿದ್ದರೆ ನನಗೆ ಕಾಮೆಂಟಲ್ಲೇ ತಿಳಿಸಿ ಅಡುಗೆ ಯಾರು ಮಾಡಿದ್ದಾರೆ ಅಂತೇಳಿ. ಯಾಕೆ ಅಂತಂದರೆ ಸಾಂಬಾರಂತೂ ತುಂಬ ಚೆನ್ನಾಗಿತ್ತು, ಹಾಗೆಯೇ ಆಲೂಗಡ್ಡೆ ಪಲ್ಯ ಕೂಡ ಚೆನ್ನಾಗಿತ್ತು. ಮತ್ತೊಂದು ಏನಂತಂದರೆ ನಾವು ಮನೇಲಿ ಎಷ್ಟೇ ಸಾಂಬಾರು ಪುಡಿ ಹಾಕಿ ಏನೇ ಹಾಕಿ ಅಡುಗೆ ಮಾಡಿದ್ರೂ ಕೂಡ ದೇವರ ನೈವೇದ್ಯಕ್ಕೆ ಇಟ್ಟಿರುವಂಥ ಅಡುಗೆ ಯಾವಾಗಲೂ ಕೂಡ ತುಂಬ ರುಚಿಯಾಗಿರುತ್ತೆ. ನೀವು ಗಮನಿಸಿರ್ಬೋದು, ಎಲ್ಲಾದರೂ ನಾವು ಹೊರಗಡೆ ದೇವಸ್ಥಾನಕ್ಕೆ ಹೋದಾಗ ಅಥವಾ ಈ ಥರ ಅನ್ನ ಸಂತರ್ಪಣೆಗೆ ಬಂದಾಗ ಆ ಸಾರಿನ ಟೇಸ್ಟೇ ಸ್ವಲ್ಪ ಚೇಂಜ್ ಆಗಿರುತ್ತೆ, ತುಂಬ ಟೇಸ್ಟಿಯಾಗಿ ಕೂಡ ಇರುತ್ತೆ. ಸೊ ಇವಾಗ ಇದು ಮಾರ್ಕೆಟಲ್ಲಿ ಊಟ ಮಾಡ್ತಾ ಇದ್ದಾರೆ ಎಲ್ಲರೂ ಕೂಡ. ಮಳೆ ಬೇರೆ ಸ್ವಲ್ಪ ಬರ್ತಾಯಿತ್ತು, ಸೊ ಹಾಗಾಗಿ ಅಂಗಡಿ ಶೆಟರ್ ಕೆಳಗಡೆ ಎಲ್ಲರೂ ಕೂಡ ನಿಂತ್ಕೊಂಡು ಊಟ ಮಾಡ್ತಾಯಿದ್ದಾರೆ. ಮಳೆ ಸ್ವಲ್ಪ ಹುಳು ಕೊಟ್ಟಿದ್ರೆ ಚೆನ್ನಾಗಾಗ್ತಿತ್ತು, ಎಲ್ಲರೂ ಆರಾಮಾಗಿ ಊಟ ಮಾಡ್ಕೊಂಡು ಹೋಗ್ತಾಯಿದ್ರು. ಅರೌಂಡ್ 3:30 ತನಕನೂ ಕೂಡ ಭಕ್ತಾದಿಗಳು ಬರ್ತಾಯಿದ್ರು. ಆಮೇಲೆ ಗೊತ್ತಿಲ್ಲ ನನಗೆ, ನಾನು ಮನೆಗೆ ರಿಟರ್ನ್ ಆಗಿದ್ದೆ. ಸೊ ಇವಾಗ ಟೈಮು 3, 3:15 ಆಗಿತ್ತು. ನಾವು ಕೂಡ ಇವಾಗ ಊಟವನ್ನು ಮಾಡ್ತಾಯಿದ್ದೀವಿ. ಮಳೆ ಸ್ವಲ್ಪ ಲೈಟಾಗಿದ್ದರಿಂದ ನಾವು ಒಂದು ಶಟರ್ ಕೆಳಗಡೆ ಕೂತ್ಕೊಂಡು ಊಟ ಮಾಡ್ತಾಯಿದ್ದೀವಿ. ನಾನು, ಆರ್ಯ ಹಾಗೆ ಅತ್ತೆ ಊಟ ಮಾಡ್ತಾಯಿದ್ದೀವಿ. ಇನ್ನು ಫಂಕ್ಷನಲ್ಲಿ ಇವತ್ತು ಅಂದರೆ ಅನ್ನ ಸಂತರ್ಪಣೆಯಲ್ಲಿ ಅಡುಗೆ ಕೂಡ ತುಂಬ ಚೆನ್ನಾಗಿತ್ತು, ಶೀರಾ ಕೂಡ ತುಂಬ ಚೆನ್ನಾಗಿತ್ತು, ನೀವು ನೋಡ್ತಾ ಇರ್ಬೋದು.
ಕುಡಿ, ನೀರು ಕುಡಿ.
ಬಜಾರ್ ಗಣಪತಿ ಅಥವಾ ಮಾರ್ಕೆಟ್ ಗಣಪತಿಯ ಅನ್ನ ಸಂತರ್ಪಣೆ ಊಟವನ್ನು ಮುಗಿಸ್ಕೊಂಡು ಪ್ರಸಾದವನ್ನು ತಗೊಂಡು ನಾವು ಕೂಡ ಮನೆಗೆ ರಿಟರ್ನ್ ಆಗ್ತಾಯಿದ್ದೀವಿ. ಸೊ ಇವತ್ತಿನ ಬ್ಲಾಗ್ ನಿಮಗೆಲ್ಲರಿಗೂ ಕೂಡ ಇಷ್ಟ ಆಗಿದೆ ಅಂತ ಅಂದ್ಕೊತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ತಪ್ಪದೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಯಾರ್ಯಾರೆಲ್ಲ ಪ್ರೋಗ್ರಾಮಿಗೆ ಬಂದಿದ್ದೀರಾ, ನಾನು ಕೂಡ ಬಂದಿದ್ದೆ ಅಂತೇಳಿ ಕಾಮೆಂಟ್ ಮಾಡಿ. ಈ ವರ್ಷದ ಗಣಪತಿ ಹಬ್ಬ ಇನ್ನೇನು ಸ್ವಲ್ಪ ದಿನದಲ್ಲೇ ಮುಗಿದ್ಬಿಡುತ್ತೆ. ಗಣಪತಿ ವಿಸರ್ಜನೆ ಕೂಡ ಮಾಡ್ತಾರೆ. ಇನ್ನು ನಾವು ಗಣಪತಿಯನ್ನು ನೋಡಬೇಕಂದ್ರೆ ಮುಂದಿನ ವರ್ಷ ತನಕನೇ ಕಾಯಬೇಕಾಗತ್ತೆ. ಇನ್ನು ನಮ್ಮ ಹಳಿಯಾಳದಲ್ಲಂತೂ ಈ ವರ್ಷ ಗಣಪತಿಯನ್ನು ತುಂಬ ಚೆನ್ನಾಗಿ ಕೂರಿಸಿದ್ದಾರೆ. ಪ್ರತಿಯೊಂದು ಗಲ್ಲಿಯಲ್ಲೂ ಕೂಡ ವೆರೈಟಿ ಆಫ್ ಡಿಸೈನಲ್ಲಿ ಗಣಪತಿಯನ್ನು ಪ್ರತಿಷ್ಠಾಪನೆ ಕೂಡ ಮಾಡಿದ್ದಾರೆ. ಇನ್ನು ಮಾರ್ಕೆಟ್ ಗಣಪತಿ ನೀವು ನೋಡ್ತಾ ಇದ್ದೀರಲ್ಲ, ಎಷ್ಟು ಕಲರ್ಫುಲ್ಲಾಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆಯಲ್ಲ. ಸೊ ಇದಾಗಿತ್ತು ಮಾರ್ಕೆಟ್ ಗಣಪತಿಯ ಅನ್ನಪ್ರಸಾದದ ವ್ಲಾಗ್ ಆಗಿರುತ್ತೆ. ಸೊ ವಿಡಿಯೋ ಇಷ್ಟ ಆದರೆ ಮುಂಚೆನೇ ಹೇಳಿದಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡಿರೋರಾಗಿದ್ದರೆ ಶೇರ್ ಕೂಡ ಮಾಡಿ. ನಿಮಗೆ ನಿಮ್ಮ ಫ್ರೆಂಡ್ಸ್ ಸರ್ಕಲಿಗಾಗಿರ್ಬೋದು, ಎಲ್ಲರಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. Thanks for watching my video. Thank you.